ನಮಸ್ಕಾರ ಎಲ್ರಿಗೂ. ನಾನು ನನ್ನ ಗಂಡನ ಮನೆಯಿಂದ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮನ ಮನೆ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ನನಗಂತೂ ತುಂಬ ಇಷ್ಟ ನಮ್ಮ ಅಮ್ಮನ ಮನೆ ಅಂದರೆ. ಹೋಗ್ತಾ ಇದ್ದೀನಿ. ಇನ್ನೇನು ನಮ್ಮ ಅಮ್ಮನ ಮನೆ ಸ್ವಲ್ಪ ದೂರದಲ್ಲೇ ಬರಲಿಕ್ಕೆ ಆಯಿತು. ತುಂಬ ಎಕ್ಸೈಟ್ಮೆಂಟು. ಮದುವೆ ಆದಮೇಲೆ ನಾನು ಹೋಗ್ತಾ ಇದ್ದೀನಿ ಅಮ್ಮನ ಮನೆಗೆ. ಅಮ್ಮನ ಮನೆ ಬಂತು, ತುಂಬ ಚೆನ್ನಾಗಿದೆ. ಇಲ್ಲಿ ವೆದರ್, ಕ್ಲೈಮೇಟ್ ಅಂತೂ ಸಖತ್ತಾಗಿದೆ, ಹೇಳಲೇಬೇಡಿ. ನೀವು ಕೂಡ ಒಂದ್ಸತಿ ವಿಸಿಟ್ ಮಾಡಲೇಬೇಕು ನಮ್ಮ ಕೂರ್ಗ್ನ. ಓಂಕಾರೇಶ್ವರ temple, Bhagamandaleshwara, glass house bridge ಎಲ್ಲ ಟೂರಿಸ್ಟ್ ಪ್ಲೇಸಸ್ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಕ್ಲೈಮೇಟ್, ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಕೊಂಡು. ಇಲ್ಲಿ ಫೇಮಸ್ ಅಂದರೆ ಕಾಫಿ ತೋಟ, ಪೆಪ್ಪರ್, ಇದು ತುಂಬ ಫೇಮಸ್ ಆಗಿರೋದು ಈ ಸೈಡು. ಸೇಮ್ ಹಿಮಾಲಯ ಥರನೇ ಕೋಲ್ಡ್ ಆದಾಗ. ಸೊ ವಿಸಿಟ್ ಮಾಡಲೇಬೇಕು, ಮಿಸ್ ಅಂತೂ ಮಾಡ್ಕೋಬೇಡಿ. ಯಾರೆಲ್ಲ ನೀವು ದಕ್ಷಿಣ ಕನ್ನಡ, ಮಂಗಳೂರಲ್ಲಿದ್ದೀರಾ, ಅವರೊಂದು ಸತಿ ನಮ್ಮ ಕೂರ್ಗ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬೆಂಗಳೂರು, ಮಂಗಳೂರಲ್ಲಿರೋರು, ಮೈಸೂರಲ್ಲಿರೋರು, ತುಂಬ ಚೆನ್ನಾಗಿರೋ ಪ್ಲೇಸಸ್ ಇದೆ. ಫಂಕ್ಷನ್ಗೆ ಹೋಗಿದ್ವಿ, ನನ್ನ ತಂಗಿ, ಇವರು ನಮ್ಮಮ್ಮ. ಮನೆಗಳು ಫಂಕ್ಷನ್ ಮಾಡಿದರು. ಇದೇ ಥರ ವ್ಲಾಗ್ಸ್ ಬೇಕು ಅಂದರೆ ನೋಡ್ತಾ ಇರಿ, ಲೈಕ್ ಮಾಡ್ತಾಯಿರಿ. Thank you.